ಸ್ನೇಹಿತರೆ, ದೇಶವನ್ನೇ ಬೆಚ್ಚಿ ಬೀಳಿಸಿದ Bengaluru Cafe ಸ್ಫೋಟ ಪ್ರಕರಣದ ಆರೋಪಿ ಒಂಬತ್ತು ದಿನ ಕಳೆದರೂ ಕೂಡ ಇನ್ನೂ ಸಿಕ್ಕಿಲ್ಲ. ಅಕ್ಷರಶಃ ಪತ್ತೆದಾರಿ ಸಿನಿಮಾ ಥರ ಸಾಕ್ತಿರೋ ಈ ಇನ್ವೆಸ್ಟಿಗೇಷನ್ ಕ್ಷಣ ಕ್ಷಣಕ್ಕೂ ತಿರುವನ್ನು ಪಡಿತಾ ಇದೆ. ಸ್ಫೋಟಕ ಇಟ್ಟ ಶಂಕಿತ ಉಗ್ರ ಒಂದ್ಸಲ Bengaluru, ಒಂದ್ಸಲ Tumkur, ಆ ಕಡೆ ಆಂಧ್ರ, ದೂರದ Bengal, ಹೀಗೆ ಒಂದೊಂದು ಕಡೆ ಭೂತದ ರೀತಿಯಲ್ಲಿ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ಖುದ್ದು NIA ಅಧಿಕಾರಿಗಳು ಕೂಡ ಈತನ ಚಲನವಲನದ ದೃಶ್ಯಗಳನ್ನ ಸೆರೆ ಹಿಡಿಯುವಲ್ಲಿ ಅಥವಾ ಅದನ್ನ ಹೊರತೆಗೆದು ಐಡೆಂಟಿಫೈ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ರು ಈತ ಕೈಗೆ ಸಿಗ್ತಾ ಇಲ್ಲ. ಇದು ತಲೆನೋವು ತರ್ತಾ ಇದೆ NIA ಅಧಿಕಾರಿಗಳಿಗೂ. ಹೀಗಾಗಿ ಈತನನ್ನ ಹುಡುಕೋಕೆ ದೊಡ್ಡ ಸರ್ಚ್ ಆಪರೇಷನ್ ಲಾಂಚ್ ಮಾಡಲಾಗಿದೆ. ಇದರ ನಡುವೆನೇ ಈತ ಬಾಂಗ್ಲಾಗ್ ಹೋಗಿಬಿಟ್ನಾ ಅಥವಾ ಹೋಗೋಕೆ ಪ್ರಯತ್ನ ಪಡ್ತಿದ್ದಾನ ಅನ್ನೋ ಅನುಮಾನ ಕೂಡ ಮೂಡುವ ಒಂದಷ್ಟು ಘಟನೆಗಳು ಆಗಿವೆ. ಹಾಗಿದ್ರೆ Bengaluru ಇಗೆ ಸ್ಫೋಟಕ ಇಟ್ಟವನ ಕತೆ ಏನಾಯಿತು? ಬಸ್ಸಲ್ಲಿ ಬಂದು ಇಡ್ಲಿ ತಿಂದವ ಆಮೇಲೆ ಮಾಡಿದ್ದೇನು? ಸದ್ಯ ಇದುವರೆಗಿನ ತನಿಖೆಯಲ್ಲಿ ಏನೆಲ್ಲ ಬಯಲಾಗಿದೆ ಅನ್ನೋ ಕ್ವಿಕ್ ಅಪ್ಡೇಟನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಒಂದನೇ ತಾರೀಕು ಶುಭ ಶುಕ್ರವಾರ. ಶುಭ ಶುಕ್ರವಾರ ಅಂತಾನೆ Bengaluru ಜನ ಅಂದ್ಕೊಂಡಿದ್ದು. ಆದರೆ ಇದು ಸ್ಫೋಟದ ಶುಕ್ರವಾರ ಆಗತ್ತೆ ಅಂತ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ. ವೈಟ್ ಫೀಲ್ಡ್ನ ಕುಂದಲಹಳ್ಳಿ ಬಳಿಯ Rameshwaram Cafe ಕೂಡ ಅದೇ ರೀತಿ ಆರು ಗಂಟೆಗೆ ಓಪನ್ ಆಗಿತ್ತು. ಈ ಜಾಗಕ್ಕೆ ಸುಮಾರು ಹನ್ನೊಂದು ಮೂವತ್ತರ ವೇಳೆಗೆ ಮಾಸ್ಕ್ ಹಾಕೊಂಡು ಬಂದ ಉಗ್ರ ನೇರವಾಗಿ ರಾಮೇಶ್ವರಂ ಕೆಫೆಗೆ ಹೋಗಿದ್ದ. ಹನ್ನೊಂದು ಮೂವತ್ತೆಂಟರ ಹೊತ್ತಿಗೆ ಕೌಂಟರ್ಗೆ ಹೋಗಿ ಸಿಂಗಲ್ ರವೆ ಇಡ್ಲಿ ಖರೀದಿ ಮಾಡ್ದ. ಬೆಳಗ್ಗೆ ಹನ್ನೊಂದು ನಲವತ್ನಾಲ್ಕರ ಹೊತ್ತಿಗೆ ಸ್ಫೋಟಕದ ಬ್ಯಾಗನ್ನು ಹ್ಯಾಂಡ್ ವಾಶ್ ಬೇಸನ್ ಬಳಿ ಇಟ್ಟು ಹನ್ನೊಂದು ನಲವತ್ತೈದಕ್ಕೆ ಅಲ್ಲಿಂದ ತೊಲಗದ. ಇವನು ಹೋದ್ಮೇಲೆ ಕರೆಕ್ಟಾಗಿ ಹತ್ತು ನಿಮಿಷ ಕಳೆದ ಮೇಲೆ ಹನ್ನೆರಡು ಐವತ್ತೈದಕ್ಕೆ ಸ್ಫೋಟ ಆಯಿತು. ಕೇವಲ ಹತ್ತು ಸೆಕೆಂಡ್ ಅಂತರದಲ್ಲಿ ಎರಡು ಸ್ಫೋಟ ಆಗಿ ಹತ್ತು ಜನ ಗಾಯಗೊಂಡ್ರು. ಆಮೇಲೆ Bengaluru ಕಮಿಷನರ್ ಬಂದರು, ಎಫ್ ಎಸ್ ಎಲ್ ಟೀಮ್ ಬಂತು, ಸ್ಫೋಟಕ ನಿಷ್ಕ್ರಿಯ ದಳ ಬಂತು, ಡಿ ಜಿ ಬಂದರು, I G P ಬಂದರು. ಅಲ್ಲಿಂದ ತನಿಖೆ ಶುರುವಾಯಿತು. ಕೊನೆಗೆ ಎನ್ ಎಸ್ ಜಿ ಕಮಾಂಡೋಗಳು ಕೂಡ ಬಂದು ಅಲ್ಲಿರೋ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದ್ರು. ಕೊನೆಗೆ NIA ತನಿಖೆಯನ್ನ ತನ್ನ ಕೈಗೆ ತಗೊಂಡು ಉಗ್ರನ ಜಾಡನ್ನ ಹಿಡಿಯೋ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿರೋ NIA ಸ್ಫೋಟಕ್ಕೆ ಬಳಸಿದ ವಸ್ತುಗಳು, ಅದು ಅವನಿಗೆ ಎಲ್ಲಿ ಸಿಕ್ತು ಮತ್ತು ಆತನ ಟೋಪಿ, ಬಟ್ಟೆ, ಕನ್ನಡಕ, ಆತ ಓಡಾಡಿದ್ದ ಬಸ್ಸು ಎಲ್ಲದರ ಮಾಹಿತಿಯನ್ನು ಪಡ್ಕೊಂಡು ಹುಡುಕಾಡ್ತಾ ಇದೆ. ಸರ್ಕಾರ ಕೂಡ ಎಂಟು ತಂಡಗಳನ್ನು ರಚಿಸಿದ್ದು ಅವರು ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ. NIA ಇವನ ತಲೆ ಮೇಲೆ ಹತ್ತು ಲಕ್ಷ ಪ್ರೈಸ್ ಘೋಷಣೆ ಮಾಡಿದೆ. ಇವನ ಸುಳಿವನ್ನು ಕೊಟ್ಟರೆ ಹತ್ತು ಲಕ್ಷ ಬಹುಮಾನ ಕೊಡ್ತೀವಿ, ಸುಳಿವು ಕೊಟ್ಟವರ ಗುರುತನ್ನ ಸೀಕ್ರೆಟ್ ಆಗಿಡ್ತೀವಿ ಅಂತ ಹೇಳಿದೆ. ಇಷ್ಟಾದರೂ ಕೂಡ ಹಲವು ನಗರಗಳಲ್ಲಿ ಈತ ಓಡಾಡಿದ ದೃಶ್ಯಗಳನ್ನ ಹಿಡಿಯುವಲ್ಲಿ NIA ಯಶಸ್ವಿ ಆದರೂ ಕೂಡ ಈತ ಮಾತ್ರ ಸಿಗ್ತಾ ಇಲ್ಲ. ಇವನ ಸುತ್ತ ಚಿತ್ರ ವಿಚಿತ್ರ ಭಯಾನಕ ಕಥೆಗಳು ಮಾತ್ರ ಸುತ್ತುತ್ತಾ ಇವೆ. Bengaluru ಇನಿಂದ ಬಂಗಾಳದವರೆಗೆ ಎಲ್ಲೆಲ್ಲಿ ಪ್ರತ್ಯಕ್ಷವಾಗಿದೆ ಉಗ್ರಭೂತ? ಸ್ನೇಹಿತರೆ, Bengaluru ಇನ Cafe ಯಲ್ಲಿ ಸ್ಫೋಟ ಮಾಡಿ ಕಣ್ಮರೆಯಾಗಿದ್ದ ತಡ ಆತ ಇನ್ನೂ ಸಿಕ್ಕಿಲ್ಲ. Bengaluru ಇನಿಂದ ಭಟ್ಕಳ ತನಕ, ಭಟ್ಕಳದಿಂದ Bengal ತನಕ ಆತನ ಜಾಡು ವಿಸ್ತರಿಸ್ತಾ ಇದೆ. ಈತನ ಮುಖ ಹೋಲುವ ಅನುಮಾನಾಸ್ಪದ ಚಿತ್ರಗಳು ದೇಶದ ಅನೇಕ ಕಡೆಗಳಲ್ಲಿ ಪತ್ತೆಯಾಗ್ತಿವೆ. ಘಟನೆ ನಡೆದು ಎಂಟೊಂಬತ್ತು ದಿನ ಆಗಿರೋದ್ರಿಂದ ಆತ ದೇಶದಲ್ಲಿ ಎಲ್ಲಿ ಬೇಕಾದರೂ ಹೋಗಿರಬಹುದು ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ದಿನೇ ದಿನೇ ಈತನನ್ನ ಹುಡುಕೋದು ಸವಾಲಾಗ್ತಾ ಇದೆ. NIA ಕಾರ್ಯಾಚರಣೆಯ ವ್ಯಾಪ್ತಿ ಈಗ ಕರ್ನಾಟಕವನ್ನು ಮೀರಿ ಎಲ್ಲ ಕಡೆ ಹಬ್ತಾ ಇದೆ. ಪೊಲೀಸರ ಪ್ರಕಾರ ಸ್ಫೋಟಕ ಇಟ್ಟ ಉಗ್ರ Bengaluru ಇನ ಹುಡಿ ಅನ್ನೋ ಕಡೆ ಬಟ್ಟೆ ಬದಲಾಯಿಸಿಕೊಂಡಿರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಕನ್ನಡಕ, ಟೋಪಿ, ಅವನ ಫುಲ್ ಸ್ಲೀವ್ ಶರ್ಟ್ ಎಲ್ಲವನ್ನ ಬಿಸಾಕಿ ಆತ ಈಗ ಬೇರೆ ಗೆಟಪ್ನಲ್ಲಿ ತನ್ನನ್ನು ತಾನು ಚೇಂಜ್ ಮಾಡಿಕೊಂಡು ಓಡಾಡ್ತಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮುಸ್ಲಿಮರ ಶ್ರದ್ಧಾ ಕೇಂದ್ರದ ಬಳಿ ಆತನ ಬೇಸ್ಬಾಲ್ ಟೋಪಿ ಸಿಕ್ಕಿದೆ ಅಂತ ಕೂಡ NIA ಮೂಲಗಳು ಮಾಹಿತಿಯನ್ನ ಶೇರ್ ಮಾಡಿಕೊಂಡಿವೆ. ಇನ್ನು Bengaluru ನ್ನ ಬಿಟ್ಟಿರೋ ಚಾನ್ಸಸ್ ಹೆಚ್ಚಿದ್ದು ಆತ ಆಮೇಲೆ Tumkur ಇನಲ್ಲೂ ಕಾಣಿಸಿಕೊಂಡಿದ್ದ ಅಂತ ಅನುಮಾನ ಇದೆ. ಮೊನ್ನೆ ರಾಜ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್ ಕೂಡ ಇದನ್ನೇ ಹೇಳಿದ್ರು. ಆತ Bengaluru ಇಂದ Tumkur ಇಗೆ ಬಂದಿದ್ದ ಅಂತ ಮಾಹಿತಿ ಇದೆ, ಪೊಲೀಸರು ತನಿಖೆ ಮಾಡ್ತಿದ್ದಾರೆ ಅಂತ. ಆದರೆ ಇನ್ನಷ್ಟೇ ಅಫಿಷಿಯಲ್ ಆಗಿ ಇದನ್ನ ಪೊಲೀಸರು ಕನ್ಫರ್ಮ್ ಮಾಡಬೇಕು. Tumkur ಇಂದ Ballari ಗೆ, Tumkur ಇಂದ ಭಟ್ಕಳಕ್ಕೆ. ಸ್ನೇಹಿತರೆ, ಈ ಎರಡು ಅನುಮಾನ ಕೂಡ ಪೊಲೀಸರನ್ನ ಕಾಡ್ತಾ ಇದೆ ಮತ್ತು ಈ ಎರಡು ಆಂಗಲ್ನಲ್ಲೂ ತನಿಖೆಗಳು ನಡೀತಾ ಇವೆ. ಒಂದು, ಆತ Bengaluru ಇಂದ Tumkur ಇಗೆ ಬಂದು ಆ ನಂತರ ಭಟ್ಕಳಕ್ಕೆ ತೆರಳಿರಬಹುದು ಅನ್ನೋ ಮಾಹಿತಿಯ ಮೇಲೆ ಅವನ ಜಾಡು ಹಿಡಿಯೋ ಕೆಲಸ ನಡೀತಾ ಇದೆ. ಇನ್ನೊಂದು ಮಾಹಿತಿ ಪ್ರಕಾರ ಆತ Bengaluru ಇಂದ Ballari ಗೆ ತೆರಳಿ ಆ ನಂತರ ಭಟ್ಕಳಕ್ಕೆ ಹೋಗಿರೋ ಸಾಧ್ಯತೆ ಇದೆ ಅನ್ನೋ ಅನುಮಾನ ಇದೆ. ಇಲ್ಲಿ Ballari ಹಾಗೂ ಭಟ್ಕಳದ ವಿಚಾರ ಯಾಕೆ ಬಂತು ಅನ್ನೋದನ್ನ ಕೂಡ ನಿಮಗೆ ಹೇಳಲೇಬೇಕು. Ballari ಯಲ್ಲಿ ಈ ಹಿಂದೆ I S ಉಗ್ರ ಸಂಘಟನೆಯಿಂದ ಪ್ರಭಾವಿತರಾಗಿದ್ದ ಒಂದು ಗ್ಯಾಂಗೇ ಇತ್ತು. ಇದನ್ನ ಆ ಉಗ್ರ ಸಂಘಟನೆಯ ಹೆಸರಲ್ಲೇ ಕರೆಯಲಾಗ್ತಾ ಇತ್ತು. ಈ ಗ್ಯಾಂಗ್ ಕಾಲೇಜಿಗೆ ಹೋಗ್ತಿದ್ದ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಟೀಮಿಗೆ ಸೇರಿಸ್ಕೊಳ್ತಾ ಇದ್ರು. ವಿಧ್ವಂಸಕ ಕೃತ್ಯಗಳಿಗೆ ಸಂಚು ರೂಪಿಸ್ತಾ ಇದ್ರು. ಪಾಕ್, ಇರಾನ್, ಇರಾಕ್ ಪ್ರವಾಸ ಮಾಡಿದ್ದ ಈ ಗ್ಯಾಂಗ್ ಇಲ್ಲಿರೋರನ್ನ ಜಿಹಾದಿಗಳನ್ನಾಗಿ ಮಾಡೋಕೆ ಬ್ರೈನ್ ವಾಶ್ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷ NIA ದಾಳಿ ಕೂಡ ಮಾಡಿತ್ತು. ಆಮೇಲೇನೆ ಇದು ಮುಂಬೈ, ಪುಣೆ, ದಿಲ್ಲಿ ತನಕನೂ ಹರಡಿದೆ ಅಂತ ಗೊತ್ತಾಗಿದ್ದು. ಎಲೆಕ್ಟ್ರಾನಿಕ್ ಡಿವೈಸ್ಗಳು, ಹಣ, ಒಂದಷ್ಟು ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಎಲ್ಲವನ್ನ ವಶಕ್ಕೆ ಪಡೆಯಲಾಗಿತ್ತು. ಈ ಗುಂಪಲ್ಲಿ ಸುಲೈಮಾನ್ ಅಲಿಯಾಸ್ ಮಿನಾಜ್ ಅನ್ನೋನು ಪ್ರಮುಖನಾಗಿದ್ದು, ಈತ Ballari ಯವನಾಗಿದ್ದ. ನಿಷೇಧಿತ ಪಿ ಎಫ್ ಐ ಸಂಘಟನೆಯ ಭಾಗ ಆಗಿದ್ದ. ಸೊ ಆ ಟೈಮ್ನಲ್ಲಿ ಸಿಕ್ಕ ಒಂದಷ್ಟು ವಸ್ತುಗಳಿಗೂ ಈಗ Bengaluru ಲ್ಲಿ ಸಿಕ್ಕ ಒಂದಷ್ಟು ವಸ್ತುಗಳಿಗೂ ಸಾಮ್ಯತೆ ಇರೋದ್ರಿಂದ ಮತ್ತು ಈತ ಈಗ Ballari ಗೆ ಹೋಗಿದ್ದಾನೆ ಅಂತ ಹೇಳಲಾಗ್ತಿರೋದ್ರಿಂದ ಇವೆರಡಕ್ಕೂ ಲಿಂಕ್ ಇರ್ಬೋದು ಅಂತ ತನಿಖೆ ನಡೀತಾ ಇದೆ. ಇನ್ನೊಂದು ಮಾಹಿತಿ ಪ್ರಕಾರ ಈತ ಆಂಧ್ರ ಪ್ರದೇಶದಿಂದ ಗೋಕರ್ಣಕ್ಕೆ ಹೋಗೋ ಬಸ್ನಲ್ಲಿ Ballari ಯಿಂದ ಭಟ್ಕಳಕ್ಕೆ ಹೋಗಿರಬಹುದು ಅಂತ ಕೂಡ ತನಿಖೆ ನಡೀತಾ ಇದೆ.
ಅದಕ್ಕೆ ತಕ್ಕಂತೆ ಒಂದಷ್ಟು C C T V ದೃಶ್ಯಗಳು ಸಿಗ್ತಾ ಇವೆ. ಸ್ನೇಹಿತರೆ, ಇಲ್ಲಿ ಭಟ್ಕಳದ ಬಗ್ಗೆ ಕೂಡ ನಮಗೆ ಗೊತ್ತಿರಬೇಕು. ಭಟ್ಕಳ ಒಂದು ಕಾಲದಲ್ಲಿ ಉಗ್ರ ಸ್ವರ್ಗವಾಗಿದ್ದ ಜಾಗ, ಇಂಡಿಯನ್ ಮುಜಾಹಿದೀನ್ ಅನ್ನೋ ರಕ್ಕಸ ಪಡೆಗೆ ಜನ್ಮ ಕೊಟ್ಟಿದ್ದ ಜಾಗ. ಹೀಗಾಗಿ ಈ ಕಡೆಗೆ ಭೇಟಿ ಕೊಟ್ಟಿರೋ ಸಾಧ್ಯತೆ ಬಗ್ಗೆನೂ ಅನುಮಾನ ಇದೆ ಮತ್ತು ಅದಕ್ಕೆ ತಕ್ಕಂತೆ ಅದರ ಜಾಡು ಹಿಡಿದು ತನಿಖೆ ಕೂಡ ನಡೀತಾ ಇದೆ. ಈಗಾಗಲೇ Ballari ಬಸ್ ನಿಲ್ದಾಣದಲ್ಲಿ NIA ಅಧಿಕಾರಿಗಳು ನಿರಂತರವಾಗಿ ಪರಿಶೀಲಿಸ್ತಾ ಇದ್ದಾರೆ. CCTV ದೃಶ್ಯಗಳನ್ನು ಆಧರಿಸಿ ತನಿಖೆ ನಡೀತಾ ಇದೆ. ಇದುವರೆಗೂ ಸಿಗ್ತಾ ಇರೋ ಮಾಹಿತಿಯ ಪ್ರಕಾರ Bengaluru ಲ್ಲಿ ಸ್ಫೋಟ ನಡೆದ ದಿನ ರಾತ್ರಿ ಎಂಟು ಐವತ್ತೆಂಟಕ್ಕೆ Ballari ಬಸ್ ನಿಲ್ದಾಣದಲ್ಲಿ ಈತ ಇಳಿದಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ನಡುವೆ ಶಂಕಿತ ಉಗ್ರಭೂತ Ballari ಯಿಂದ ಬೀದರ್ ಕಡೆಗೂ ಹೋಗಿರೋ ಚಾನ್ಸ್ ಇದ್ದು ಆ ಆಂಗಲ್ನಲ್ಲೂ ತನಿಖೆ ನಡೀತಾ ಇದೆ. ಅಷ್ಟೇ ಅಲ್ಲ, Ballari ಯಿಂದ ಈಗ ಇತರ ವಾಹನಗಳ ಮೂಲಕ ಹೊಸಪೇಟೆ ಹಾಗೂ ಹುಬ್ಬಳ್ಳಿಗೆ ಹೋಗಿರೋ ಸಾಧ್ಯತೆ ಬಗ್ಗೆನೂ ಚೆಕ್ ಮಾಡಲಾಗ್ತಿದೆ. ಬಾಂಗ್ಲಾಗೆ ಹೋದ್ನ ಉಗ್ರ. ಇನ್ನು ಇದೆಲ್ಲಕ್ಕಿಂತ ಆತಂಕ ಹುಟ್ಟಿಸಿರೋ ಘಟನೆ ಅಂದರೆ ಈ ಶಂಕಿತ ಉಗ್ರನ ಮುಖ ಹೋಲುವ ವ್ಯಕ್ತಿ ದೂರದ ಬಂಗಾಳದಲ್ಲೂ ಪತ್ತೆಯಾಗಿದ್ದಾನೆ. CCTV ಫುಟೇಜ್ನಲ್ಲಿ ಈತ ಪಶ್ಚಿಮ ಬಂಗಾಳದ ಭಾಟಾಕುಲ್ ಅನ್ನೋ ಹಳ್ಳಿಯಲ್ಲಿ ಬಸ್ನಿಂದ ಇಳಿದಿರೋದು ಸರಿಯಾಗಿದೆ. ಸೊ ಇದೇ ಈಗ ಆತಂಕಕ್ಕೆ ಕಾರಣ ಆಗಿರೋದು. ಯಾಕಂದ್ರೆ ಈತ ಅಲ್ಲಿ ಏನಾದರೂ ಬಾಂಗ್ಲಾ ಗಡಿಯನ್ನ ದಾಟಿಬಿಟ್ರೆ ಆಮೇಲೆ ಸಿಗೋದು ಬಹಳ ಕಷ್ಟವಾಗೋ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಒಂದು ವೇಳೆ ಅಲ್ಲಿ ಸೆರೆ ಸಿಕ್ಕಿರೋ ದೃಶ್ಯ ಈತನದ್ದೇ ಆಗಿದ್ರೆ ಈತ ಈ ದಕ್ಷಿಣ ಭಾರತದಿಂದ ಉತ್ತರಕ್ಕೆ ಹೋಗಿ ರೈಟ್ ತಗೊಂಡು ಸೀದಾ ಆಮೇಲೆ ಪಶ್ಚಿಮ ಬಂಗಾಳದವರೆಗೂ ಹೋಗಿದ್ದಾನೆ ಅಂದರೆ ಆತನ ಉದ್ದೇಶ ಬಾಂಗ್ಲಾ ಗಡಿ ದಾಟಿ ಆ ಕಡೆ ಹಾರು ಬಿಡೋದಾಗಿರಬಹುದಾ ಅನ್ನೋ ಪ್ರಶ್ನೆ ತುಂಬ ಗಂಭೀರವಾಗಿ ಈಗ ಚರ್ಚೆಯಾಗ್ತಾ ಇದೆ.